ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ rangu kasturi ಮುಡುಬು. ಇವತ್ತು ನಾವು ಆ, ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯಲ್ಲಿದ್ದೀವಿ. ಆ, ಇವತ್ತು ವಿಶೇಷವಾಗಿ ಪ್ರತಿ ವರ್ಷದಂತೆ ಆ, ತೊಗರಿ ಬೀಜಗಳು ಬಿತ್ತಣಿಕೆಗೆ ಆ, ತಯಾರು ಮಾಡಿದ್ದಾರೆ. ಕೃಷಿ ವಿಜ್ಞಾನ ಕೇಂದ್ರದಿಂದ ರೈತರಿಗೆ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ, ಇವತ್ತು ವಿಶೇಷವಾಗಿ ತೊಗರಿ ಬೀಜಗಳ ಬಗ್ಗೆ ಕಳೆದ ಬಾರಿ ವಾತಾವರಣದ ವೈಪರೀತ್ಯದಿಂದ ಹಲವಾರು ಸಮಸ್ಯೆಗಳಾಗಿದ್ದವು. ಅದರ ಬಗ್ಗೆ ಹಲವಾರು ಗೊಂದಲಗಳಿವೆ. ಅದನ್ನ ಬಗೆಹರಿಸ್ಕೊಳ್ಳೋಕೆ ಡಾಕ್ಟರ್ ರಾಜು ತೆಗ್ಗೆಳ್ಳಿ ಸರ್ ಅವ್ರ ಜೊತೆಗೆ ಬಂದಿದ್ದೀವಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ rangu kasturi, ನಮಸ್ಕಾರ.
ಸರ್, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ತೊಗರಿ ಬೀಜಗಳು ರೈತರಿಗೆ ಕೊಡ್ತಾ ಇದ್ದೀರಿ. ಆ, ಕಳೆದ ಬಾರಿ ಆ, ಕೆಲವೊಂದು ಊಹಾಪೋಹಗಳು ಬಂದವು, ಆ, ಕಳಪೆ ಬೀಜಗಳಿದಾವೆ, ಆ ತರ ಈ ತರ ಅಂತ ಕೆಲವೊಂದು ರೈತರು ಹೇಳಿದ್ರು.
ಹ್ಮ್
ಅದಕ್ಕೆ ಕಾರಣನೂ ಇದೆ ಸರ್. ಯಾಕಂದ್ರೆ ಮಳೆ ಜಾಸ್ತಿ ಆಗಿ ಕೆಲವೊಂದು ಸಮಸ್ಯೆಗಳಾಗಿದ್ವು. ಆ, ಅದ್ ಆ ಗೊಂದಲನ ಬಗೆಹರಿಸ್ಕೊಳ್ಬೇಕಂತ ಇವತ್ತು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದೀವಿ. ಸ್ವಲ್ಪ ಬೀಜಗಳ ಬಗ್ಗೆ ಮಾಹಿತಿ ಹೇಳಿ.
ಬಹಳ ಒಳ್ಳೇದಾಯ್ತು, ನಮಸ್ಕಾರ. ಎರಡು ಸಮಸ್ಯೆಗಳಿದಾವೆ ನೀವು ಹೇಳ್ದಂಗೆ. ಅದಕ್ಕಾಗಿ ಕೆಲವೊಂದು ಕಡೆ ನಾವು ಬೀಜದ ಆಯ್ಕೆ ಮಾಡ್ಕೋಬೇಕಾದ್ರೆ ಬಹಳ ಮುಖ್ಯ. ನಾವು ಎಂಥ ಬೀಜ ಆಯ್ಕೆ ಮಾಡ್ಕೋಬೇಕು, ಯಾವ ನೆಲದಲ್ಲಿ ಆಯ್ಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು. ಪ್ರಮುಖವಾಗಿ ಎರಡು ಥರದ್ದು ಒಂದು ಬೀಜಗಳಿದಾವೆ ಅಂತ ಹೇಳ್ಬೋದು. ಒಂದು ಮಡ್ಡಿ ಜಮೀನಿಗೆ ಸೂಕ್ತವಾದಂಥ ಬೀಜಗಳು, ಅದಕ್ಕೆ ಟಿ ಎಸ್ ತ್ರೀ ಆರ್ ಅಂತೇಳಿ ಕರಿತೇವೆ ಇದಕ್ಕೆ.
ಹಾ ಸರ್.
ಇದು ಮಡ್ಡಿ ಜಮೀನಿಗೆ ಸೂಕ್ತ ಆಗ್ತದೆ. ಇನ್ನೊಂದು ಜಿ ಆರ್ ಜಿ ಒಂದೂರ ಐವತ್ತೆರಡು, ಆಮೇಲೆ ಎಂಟುನೂರ ಹನ್ನೊಂದು ಅಂತಕ್ಕಂಥ ಬೀಜ ಇದಾವೆ. ಇದು ಕಪ್ಪಾದ ಒಂದು ಆಳ ಭೂಮಿ ಇರಬೇಕು, ಭೂಮಿ ಒಳ್ಳೇದಾಗಿ ಇರ್ತಕ್ಕಂಥದ್ದಿತ್ತು. ಆಮೇಲೆ ಎಲ್ಲರೇ ಒಂದು ನೀರು ಕೊಡ್ಲಿಕ್ಕೆ ಸಾಧ್ಯತೆ ಇತ್ತು ಅಂತೇಳಿ ಅಂತಂದ್ರೂ ಕೂಡ ಅಂತಲ್ಲಿ ನಾವು ಇದನ್ನ ಬಿತ್ತಬಹುದು. ಕಳೆದ ಸಲ ನೀವು ಹೇಳ್ದಂಗೆ ಏನಾಗಿದೆ, ಎರಡು ಸಮಸ್ಯೆಗಳಿದಾವೆ. ಬಹಳಷ್ಟು ಕಡೆ ನೆಟೆ ರೋಗ ಬರ್ತಕ್ಕಂಥದ್ದು ಒಂದು ಸಮಸ್ಯೆ ಆಯ್ತು. ಇನ್ನೊಂದು ಏನಾಗಿದೆಯಪ್ಪ ಅಂದ್ರೆ ಹೂ ಉದುರುವಂಥದ್ದು, ಅಂದ್ರೆ ಮಂಜು ಬಿದ್ದು ಹೂ ಉದುರುವಂಥದ್ದು ಒಂದು ಸಮಸ್ಯೆ ನಾವು ನೋಡಿದೇವೆ. ಇದಕ್ಕೆ ಏನಾಗ್ತಿದೆಯಪ್ಪ ಅಂತೇಳಿ ಅಂದ್ರೆ ಮುಖ್ಯವಾಗಿ ನಾವು ಬಿತ್ತನೆ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಸಾಲು ಬೋದು ಸಾಲುಗಳ ಮೇಲೆ ನಾವು ಬಿತ್ತನೆ ಮಾಡಿದೇವಪ್ಪ ಅಂತಂದ್ರೆ ಹೆಚ್ಚಿಗೆ ಮಳೆ ಬಂದ್ರೂ ಹರಿದು ಹೋಗ್ತಕ್ಕಂಥದ್ದಾಗ್ತದೆ. ಕಡಿಮೆ ಮಳೆ ಬಂತಂದ್ರೆ ನೀರು ಹಿಡಿದುಕೊಳ್ಳುವಂಥದ್ದಾಗ್ತದೆ. ಇದು ಪ್ರಮುಖವಾಗಿ ಮಾಡಿದೇವಪ್ಪ ಅಂದ್ರೆ ಫೈಟೋಪ್ತರ ರೋಗ ಬರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಆಮೇಲೆ ಇನ್ನೊಂದು ಏನಾಗ್ಬೇಕಪ್ಪ ಅಂದ್ರೆ ಟ್ರೈಕೋಡರ್ಮಾ ಅಂತಕ್ಕಂಥದ್ರಿಂದ ಬೀಜೋಪಚಾರ ಮಾಡಬೇಕು. ಬೀಜೋಪಚಾರ ಮಾಡೋದಷ್ಟೇ ಅಲ್ಲ, ಅದನ್ನ ನಾವು ತಿಪ್ಪಿಗೊಬ್ಬ ಒಂದು ನೂರು ಕಿಲೋ ತಿಪ್ಪಿಗೊಬ್ಬರ ಜೊತೆ ಒಂದು ನಾಲ್ಕು ಕಿಲೋದಷ್ಟು ಟ್ರೈಕೋಡರ್ಮಾ ಹಾಕಿ ನಾವು ಮಿಕ್ಸ್ ಮಾಡಿ ಭೂಮಿಯೊಳಗೆ ಬಿತ್ತು ಸಾಲೊಳಗೆ ನಾವು ಹಾಕಿದೇವಪ್ಪ ಅಂದ್ರೆ ಅದನ್ನು ಕೂಡ ಒಂದು ಈ ರೋಗ ಬರಲಾರ್ದಂಗೆ ಒಂದು ತಡೆ ಹಿಡಿತೈತಿ. ಎರಡನೇದು ಮುಖ್ಯವಾಗಿ ಇರ್ತಕ್ಕಂಥ ಪ್ರಶ್ನೆಗಳು ಏನಪ್ಪಾ ಅಂದ್ರೆ, ಇಲ್ಲ ನಾವು ಜಿ ಆರ್ ಜಿ ಹಾಕಿದ್ದೇವೆ ಹೂ ಉದುರ್ತು ಅಂತೇಳಿ ಅಂತಕ್ಕಂಥದ್ದು ಇರ್ತೈತಿ.
ಹಾ ಸರ್. ಹೂ ಗಿಡ ಬೆಳೆದದ ಉದ್ದಕ್ ಬೆಳೆದದ, ಆದ್ರ ಇದಾಗಿಲ್ಲ, ಕಾಯಿ ಆಗಿಲ್ಲ.
ಹೂವು ಹೂವು ಎಲ್ಲ ಉದುರ್ ಬಿಟ್ಟು ಅಂತೇಳಿ ಅಂತ ಒಂದು ಸಮಸ್ಯೆ ಆಗ್ತೈತಿ.
ಹ್ಮ್
ಇದಕ್ಕೆ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಬಿತ್ತನೆ ಒಂದು ಸಮಯ ಇಂಪಾರ್ಟೆಂಟ್. ನಾವು ನಾವು ಏನ್ ಮಾಡ್ಬೇಕು, ಬಿತ್ತನೆ ಯಾವಾಗ ಮಾಡ್ಬೇಕು. ಹೋದ್ ಸಲ ಏನು ಜಲ್ದಿ ಮಳೆ ಆಯ್ತು ಅಂತೇಳಿ ನಾವು ಜಲ್ದಿ ಬಿತ್ ಬಿತ್ ಬಿಟ್ ಬಿಟ್ಟು ಬಿತ್ತಿದೇವಪ್ಪ ಅಂದ್ರೆ ಉದ್ದು ಗಿಡ ಆಗುತ್ತೆ. ಅದಕ್ಕೆ ಗಿಡ ಆದ ಕೂಡಲೇ ಮ್ಯಾಗ ಅಷ್ಟೇ ತುದಿ ತುದಿ ಅಷ್ಟೇ ಹೂವು ಹಿಡಿತೈತಿ. ಯಾಕಪ್ಪ ಅಂದ್ರೆ ಅದಕ್ಕೆ ಸರಿಯಾಗಿ ಗಾಳಿ ನೀರೇ ಬೆಳಂಗಿಲ್ಲ. ಅದಕ್ಕೆ ಪ್ರಮುಖವಾಗಿ ನಾವು ಏನ್ ಮಾಡ್ಬೇಕು, ಸಾಲದಿಂದ ಸಾಲಿಗೆ ಕನಿಷ್ಠ ನಾಲ್ಕು ಫೀಟ್ ಇರಬೇಕು. ಇದನ್ನು ಸಾಮಾನ್ಯವಾಗಿ ರೈತರು ಇಡ್ತಾರೆ.
ಹ್ಮ್ ಸರ್.
ಆದ್ರೆ ಬೀಜದಿಂದ ಬೀಜಕ್ಕೆ ಬೀಜದಿಂದ ಬೀಜಕ್ಕೆ ಕನಿಷ್ಠ ಒಂದು ಫೀಟರೇ ಇಡ್ಬೇಕು ನಾವು.
ಹ್ಮ್ ಸರ್.
ಹಿಂಗಂದ್ರೆ ಏನಾಗ್ತದೆ, ಗಿಡ ಚೆನ್ನಾಗಿ ಬೆಳಿತೈತೆ. ಐವತ್ತೈದು ದಿವಸ ಆದ್ಮ್ಯಾಗ ಮ್ಯಾಗಿನ ಕುಡಿ ಕಟ್ ಮಾಡ್ಬೇಕು. ಹಿಂಗ್ ಮಾಡಿದ್ರೆ ಗಿಡ ಚಂದಾಗಿ ಬಿಸಿಲು ಗಾಳಿಗಾಗಿ ಬೆಳಿತೈತೆ. ಹಿಂಗಾಯ್ತಪ್ಪ ಅಂತಂದ್ರೆ ಹೂ ಉದುರುವುದು ಕಡಿಮೆ ಆಗ್ತದೆ ಸಾಕಷ್ಟು. ಅದಕ್ಕೆ ಸೂರ್ಯನ ಬಿಸಿಲು ಗಾಳಿ ಸಿಕ್ತು ಅಂತಂದ್ರೆ ಒಂದು ಕಡಿಮೆ ಆಗ್ತದೆ. ಇನ್ನೊಂದು ಬಹಳ ಮುಖ್ಯವಾಗಿ ಇರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ ಹೂ ಆಡುವ ಹೊತ್ನಾಗೆ ಅಂದ್ರೆ ಮೂಲಿ ಗಾಳಿ ಬೀಸ್ತು ಅದಕ್ಕೆ ಉದುರ್ತು ಅಂತೇಳಿ ಹೇಳ್ತಾರೆ. ಆ ಒಂದು ಸಮಯದಲ್ಲಿ ನಾವು ಏನ್ ಮಾಡ್ಬೇಕು, ಪೋಷಕಾಂಶಗಳು ಹತ್ತೊಂಬತ್ತು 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 ಅದ್ರ ಜೊತೆಯಾಗಿ ಪ್ಲಾನೋಫಿಕ್ಸ್ ಅಂತಕ್ಕಂಥ ಒಂದು ಸಸ್ಯ ಪ್ರಚೋದಕ ಅಂತೇಳಿ ಕರಿತೇವೆ ಅದಕ್ಕೆ.
ಹಾಂ ಸರ್. ಹಾಂ ಸರ್.
ಅಂದ್ರೆ ನಾಲ್ಕು ಲೀಟರ್ ನೀರಿಗೆ ಒನ್ ಎಮ್ ಎಲ್ ಹಾಕಿ ನಾವು ಏನ್ ಮಂಜು ಬೀಳುವ ಒಂದು ಸಮಯದಲ್ಲಿ ನಾವು ಸಿಂಪಡಣೆ ಮಾಡ್ಬೇಕು. ಇದನ್ನ ಸಿಂಪಡಣೆ ಮಾಡಿದೆವಪ್ಪ ಅಂತಂದ್ರೆ ಹೂ ಉದುರುವುದನ್ನು ನಾವು ತಡೆಗಟ್ಟಬಹುದು ಅಂತೇಳಿ ಹೇಳ್ಬೋದು. ಅದಕ್ಕೆ ಎರಡು ಮುಖ್ಯವಾಗಿ ಅಂಶಗಳು ತಿಳ್ಕೊಳ್ಳೋದೇನಪ್ಪ ಅಂದ್ರೆ ಸೂಕ್ತವಾದ ಮಣ್ಣಿಗೆ ಸೂಕ್ತವಾದಂಥ ಬೀಜ ಹಾಕ್ಬೇಕು. ನಾವು ಮಡ್ಡಿ ಜಮೀನಿಗೆ ತಂದು ನಾವು ಜಿ ಆರ್ ಜಿ ಎಂಟುನೂರ ಹನ್ನೊಂದು ಹಾಕಿದ್ದೇವೆ ಅಕಸ್ಮಾತ್ ಅಪ್ಪ ಅಂತೇಳಂದ್ರೆ, ಎರಡು ಯಾವ್ದಾರು ಹಾಕಿದೇವೆ ಅಂದ್ರೂ ಹೂ ಉದುರುವಂತ ಸಹಜ ಇದೆ. ಅದಕ್ಕಾಗಿ ನಾವು ಮಡ್ಡಿ ಜಮೀನಿತ್ತು ಅಂದ್ರೆ ಟಿ ಎಸ್ ತ್ರೀ ಆರ್ ಹಾಕ್ಬೇಕು. ಕಪ್ಪಾದ ಆಳ ಒಂದು ಜಮೀನ ಇತ್ತು ಅಂತೇಳಪ್ಪ ಅಂದ್ರೆ ಅಲ್ಲಿ ಜಿ ಆರ್ ಜಿ ಒಂದೂರ ಐವತ್ತೆರಡು ಅಥವಾ ಎಂಟುನೂರ ಹನ್ನೊಂದು ಅಂತಕ್ಕಂಥದ್ದು ಹಾಕ್ಬೋದು ಇದಕ್ಕೆ.
ಸರ್, ಈ ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರದ ಬೀಜಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್ ಹ್ಮ್
ಯಾಕಂದ್ರೆ ತೊಗರಿ ನಾಡಂತೆ ಫೇಮಸ್ ಆಗ್ಯದ ಸರ್ ಕಲಬುರಗಿ.
ಹೌದೌದು ಹೌದೌದು. ಆ, ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಾವು ಹಲವಾರು ಈ ಕನಿಷ್ಠಪ್ಪ ಒಂದು ಇಪ್ಪತ್ತು ವರ್ಷದಿಂದ ಬೀಜೋತ್ಪಾದನೆ ಮಾಡ್ಕೊಳ್ತಾ ಬಂದಿದ್ದೇವೆ ನಾವು.
ಹಾಂ ಸರ್.
ಈ ಒಂದು ಬೀಜೋತ್ಪಾದನೆ ಮೊದಲು ಮಾರುತಿ ಅಂತಕ್ಕಂಥದ್ದು ಮಾಡಿದ್ದೇವೆ, ಟಿ ಎಸ್ ತ್ರೀ ಆರ್ ಮಾಡ್ತಿದ್ದೇವೆ, ಜಿ ಆರ್ ಜಿ ಎಂಟುನೂರ ಹನ್ನೊಂದು ಆಯ್ತು, ಆಮೇಲೆ ಜಿ ಆರ್ ಜಿ ಒಂದೂರ ಐವತ್ತೆರಡು ಇಂಥ ಬೀಜಗಳನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೇವೆ. ಈ ಕೆಲವೊಂದ್ಸಲ ಏನಾಗ್ತದೆ, ರೈತರು ಕಳಪೆ ಬೀಜ ಇದಾವೆ ಅಂತೇಳಿ ಬಹಳಷ್ಟು ಕಡೆ ಆಗ್ತಿರ್ತದೆ.
ಹಾಂ ಸರ್.
ಅದಕ್ಕಾಗಿ ನಾವು ಎಲ್ಲಿ ನಾವು ಸರಿಯಾಗಿ ಬೀಜ ಉತ್ಪಾದನೆ ಮಾಡ್ತಾರೆ ಅಂತಲ್ಲಿ ಮಾತ್ರ ನಾವು ಖರೀದಿ ಮಾಡಬೇಕು. ಏನ್ ಮಾಡ್ಬೇಕು, ಬೀಜ ಖರೀದಿ ಮಾಡ್ಬೇಕಾಗಿತ್ತಪ್ಪ ಅಂತೇಳಿ ಅಂತಂದ್ರೆ ಅದ್ರ ಮೇಲೆ ಇರ್ತಕ್ಕಂಥ ಲೇಬಲ್ಗಳನ್ನು ನೋಡ್ಬೇಕು ನಾವು. ಇದು ಪ್ರಮಾಣೀಕೃತ ಬೀಜ ಆಯ್ತು ಅಥವಾ ಫೌಂಡೇಶನ್ ಬೀಜ ಆಯ್ತು ಅಂತೇಳಿ.
ಹಾಂ ಸರ್.
ನಮ್ ಕಡೆ ಎರಡೂ ಸಿಗ್ತವೆ, ಫೌಂಡೇಶನ್ ಬೀಜನೂ ಸಿಗ್ತವೆ, ಆಮೇಲೆ ಪ್ರಮಾಣೀಕೃತವಾಗಿ ಇರ್ತಕ್ಕಂಥ ಬೀಜನೂ ಸಿಗ್ತವೆ.
ಹ್ಮ್ ಹ್ಮ್ ಹ್ಮ್
ಬಿಳಿದಿತ್ತು ಅಂದ್ರೆ ಅದಕ್ಕೆ ಫೌಂಡೇಶನ್ ಅಂತೇಳಿ ಕರಿತೇವೆ, ಅದಕ್ಕೆ ಫೌಂಡೇಶನ್ ಬೀಜ.
ಹಾಂ ಸರ್.
ಆಮೇಲೆ ಅಂತಂದ್ರೆ ಅದಕ್ಕೆ ನೀಲಿ ಕಲರ್ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಸರ್ಟಿಫೈಡ್ seeds ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಎರಡು ಅಥೆಂಟಿಕೇಟೆಡ್ ಆಗಿರ್ತಕ್ಕಂಥ ಬೀಜ. ನೀವು ಎಲ್ಲಿ ಬೇಕಾದಲ್ಲಿ ತಗೊಂಡ್ರು ಇಂಥ ಲೇಬಲ್ ಅದಾವ ಇಲ್ಲ ನೋಡಿ ತಗೋಬೇಕು. ಆಮೇಲೆ ರಿಸಿಪ್ಟ್ ಇಟ್ಕೋಬೇಕು ನೀವು.
ಹಾಂ ಸರ್.
ಏನಾದರೂ ಆಯ್ತು, ಆಮೇಲೆ ಒಂದು ಮುಟ್ಟಿಗೆ ಬೀಜನೂ ಅದ್ರ ಚೀಲದಾಗ ಇಟ್ಕೊಂಡು ಬೆಳೆ ಬರುವವರೆಗೇನೆ ಇಂಥದ್ದು ಕಾಯ್ದಿಟ್ಕೋಬೇಕು. ಏನಾದರೂ ಸಮಸ್ಯೆ ಆದವಪ್ಪ ಅಂತಂದ್ರೆ ನೋಡ್ಲಿಕ್ಕೆ. ಸಾಮಾನ್ಯವಾಗಿ ನಾವು ಇಷ್ಟು ಇಪ್ಪತ್ತೈದು ವರ್ಷದಿಂದ ನೋಡೋತ್ನಾಗ ಒಂದೂ ಸಮಸ್ಯೆ ಕಂಡು ಬಂದಿಲ್ಲ ನಮ್ಮಲ್ಲಿ. ಯಾಕಪ್ಪ ಅಂದ್ರೆ ಪ್ರಮಾಣೀಕೃತವಾಗಿರ್ತಕ್ಕಂಥದ್ದು ಫೌಂಡೇಶನ್ ಬೀಜ ಇರ್ತಕ್ಕಂಥ ರೈತರಿಗೆ ನಾವು ಕೊಡ್ತಾ ಇದ್ದೇವೆ. ಅದಕ್ಕಾಗಿಯೇ ಈ ಹೋದ ಸಲನೂ ನಮಗೊಂದು ಮೂರು ಸಾವಿರ ಕ್ವಿಂಟಲ್ದಷ್ಟು ಒಂದು ಬೀಜೋತ್ಪಾದನೆ ಆಗಿದೆ, ಅದು ಮಾರಾಟ ಮಾಡಿದ್ದೇವೆ. ಈ ಸಲನೂ ಕೂಡ ಒಂದು ಸ್ವಲ್ಪ ಪ್ರಮಾಣದಷ್ಟು ಬೀಜ ಇದಾವೆ. ಈಗ ಸ್ವಲ್ಪ ಒಯ್ದಿದ್ದಾರೆ ರೈತರು, ನಾಲ್ಕೈದು ದಿವಸ ಆಯ್ತು ಒಯ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದು ಸ್ವಲ್ಪ ಪ್ರಮಾಣದ ಬೀಜ ಜಿ ಆರ್ ಜಿ ಒಂದೂರ ಐವತ್ತೆರಡು ಅಂತಕ್ಕಂಥ ಬೀಜ, ಟಿ ಎಸ್ ತ್ರೀ ಆರ್ ಅಂತಕ್ಕಂಥ ಬೀಜನೂ ಸ್ವಲ್ಪ ಪ್ರಮಾಣದಲ್ಲಿ ಇದಾವೆ.
ಸರ್, ಅವು ಬೀಜ ಬೇಕಂದ್ರೆ ಯಾವ ಥರ ಕಾಂಟ್ಯಾಕ್ಟ್?
ಬೀಜ ಬೇಕು ಅಂತಂದ್ರೆ ಐವತ್ತು ಕಿಲೋದಕ್ಕಿಂತ ಹೆಚ್ಚಿಗೆ ಏನಾದರೂ ಅವ್ರಿಗೆ ಬೇಕಾಗಿತ್ತು ಅಂತಂದ್ರೆ ಕಲಬುರಗಿ ಜಿಲ್ಲೆಯಿಂದ ಬೇರೆ ಕಡೆ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ನಾವು ಬೀಜ ಕಳಿಸುವಂತ ವ್ಯವಸ್ಥೆ ಮಾಡ್ತೇವೆ. ಬಟ್ ಟ್ರಾನ್ಸ್ಪೋರ್ಟ್ ಅದು ಕೊಡಬೇಕಾಗ್ತದೆ, ಅವ್ರಿಗೆ ಎಷ್ಟು ಖರ್ಚಾಗ್ತದೆ ಅಷ್ಟು.
ಹಾಂ ಸರ್.
ಆಮೇಲೆ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಒಂದು ನಂಬರ್ ಏನು ನಾವು ಡಿಸ್ಪ್ಲೇ ಮಾಡ್ತೇವೆ, ಅವ್ರಿಗೆ ಫೋನ್ ಮಾಡೇ ಬರ್ಬೇಕ್ರಿ ಅವರು.
ಹಾಂ ಸರ್. ಹಾಂ,
ಯಾಕಪ್ಪ ಅಂದ್ರೆ ಒಮ್ಮೊಮ್ಮೆ ಬರ್ತಾರ ಬೀಜ ಖಾಲಿ ಆಗಿರ್ತವೆ ಅಂತೇಳಿ ಹಿಂಗೆ ಆಗ್ತಿರ್ತೈತಿ. ಕಂಪಲ್ಸರಿ ಅವ್ರಿಗೆ ಫೋನ್ ಮಾಡಿ ಬಂದರು ಅಂದ್ರೆ ನಾವು ಬೀಜ ತೆಗೆದಿಡ್ತಕ್ಕಂಥ ಒಂದು ಕೆಲಸ ಮಾಡ್ತೇವೆ.
Okay sir.